ಸರ್ ಹದಿನೈದು ಲಕ್ಷ ದುಡ್ಡು ಕಾಣಿಸ್ತಿದ್ಯಾ ಬಿಲ್ಡಿಂಗ್ ಮೇಲೆ?
ಇಲ್ಲ ಸರ್.
ಆ ಬಿಲ್ಡಿಂಗ್ ಮೇಲೆ ನೋಡಿ ಸರ್.
ಓಕೆ.
ಸರ್ ಅದೊಂದು ಐದು ಲಕ್ಷ ಬಾಡಿಗೆ, ಇದೊಂದು ಐದು ಲಕ್ಷ, ಇದೊಂದು ಐದು ಲಕ್ಷ. ಅದ್ರ ಮುಂದ್ಗಡೆ ಇರೋದೇ ನಮ್ಮ ಲೇಔಟು. ಇಲ್ಲೇನಾದ್ರೂ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನೀವು ಖಂಡಿತ ನಿಮಗೂ ಐದು ಲಕ್ಷ ಬಾಡಿಗೆ ಫಿಕ್ಸು. ಸರ್ ಇದೆಂಥ ಜಾಗ ಗೊತ್ತಾ ಸರ್? ಇದು ಏಳು ಕಾಲೇಜುಗಳು, ಹತ್ತು ಸ್ಕೂಲುಗಳು, ಇಲ್ಲಿಂದ ಜಸ್ಟ್ ಒಂದು ನೂರು ಅಡಿಯಲ್ಲಿ ಒಂದು ಪೆರಿಫೆರಲ್ ರಿಂಗ್ ರೋಡು. ಇಲ್ಲೆಲ್ಲೂ ಖಾಲಿ ಜಾಗ ಅನ್ನೋದೇ ಇಲ್ಲ ಸರ್, ಇದೊಂದೇ ಖಾಲಿ ಜಾಗ ಇರೋದು. ಇಲ್ಲಿ ಏನಾದರೂ ಪಿ ಜಿ ಕಟ್ ಅಕಸ್ಮಾತ್ ಏನಾದರೂ ಅಕಸ್ಮಾತ್ ರೆಂಟಿಗೆ ಕೊಟ್ಟರೆ ಸರ್ ಲಕ್ಷ ಲಕ್ಷ ಬಾಡಿಗೆ ಗ್ಯಾರಂಟಿ. ಸರ್ Manyata Tech Park ಗೊತ್ತಾ?
ಇಲ್ಲ.
ಶಿವರಾಜ್ ಕುಮಾರ್ ಮನೆ ಗೊತ್ತಾ ಸರ್?
ಇಲ್ಲ.
ಆ ಬಿಲ್ಡಿಂಗ್ ಹಿಂದ್ಗಡೆನೇ ಇರೋದು, ಇದೇ ನಮ್ಮ ಲೇಔಟು ಸರ್. ಇಂಥ ಜಾಗ ಬಿಟ್ಟರೆ ನೀವು ಕೆಟ್ರಿ. ಸರ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಂಜಿತ್ ಕುಮಾರ್, ನಾನು ಮಿಲನ್ ಪ್ರಾಪರ್ಟೀಸಿಂದ ಬಂದಿರೋದು. ಸೊ ನಾವು ಸುಮಾರು ಲೇಔಟ್ಸ್ ಮಾಡಿದ್ದೀವಿ, ಜಾಯಿಂಟ್ ವೆಂಚರ್ ಪ್ರಾಜೆಕ್ಟ್ಸ್ ಮಾಡಿದ್ದೀವಿ, ಫಾರ್ಮ್ ಲ್ಯಾಂಡ್ ಪ್ರಾಜೆಕ್ಟ್ಸ್ ಮಾಡಿದ್ದೀವಿ, ಪ್ಲಸ್ ಕನ್ಸ್ಟ್ರಕ್ಷನ್ಸು ಮಾಡಿದ್ದೀವಿ. ಸರ್ ಇವತ್ತು ನಾವು ತುಂಬ ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇದ್ದೀವಿ. ಪ್ರೈಮ್ ಲೊಕೇಶನ್ ಅಂತ ಅಂತಂದರೆ ಯಲಹಂಕ ಮತ್ತು ತಣಿಸಂದ್ರ ಮೇನ್ ರೋಡ್ ತುಂಬ ಹತ್ತಿರದಲ್ಲಿರುವಂಥ ಒಂದು ಲೇಔಟು, ಸುತ್ತಮುತ್ತ ಬರೀ ಕಾಲೇಜಸ್ಸು ಪ್ಲಸ್ ಪಿ ಜಿ ಬಿಲ್ಡಿಂಗ್ಗಳೇ ಇರುವಂಥ ಒಂದು ಲೇಔಟು ಸರ್. ಈ ಒಂದು ಲೇಔಟ್ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಸರ್ ಈ ಲೇಔಟಲ್ಲಿ ಆಲ್ರೆಡಿ ನೋಡೋದಾದ್ರೆ ನಾವು ಸಿ ಸಿ ರೋಡ್ ಆಲ್ರೆಡಿ ಅಳವಡಿಸ್ ಆಗಿದೆ ಇದು. ಸರ್ ಕರ್ಬ್ ಸ್ಟೋನು ಬಂದಿದೆ, ಸಿ ಸಿ ರೋಡು ಆಗಿದೆ, ಪ್ಲಸ್ ವಾಟರ್ ಕನೆಕ್ಷನ್ ಇದೆ, ಮತ್ತು ಸಿವೇಜ್ ಕನೆಕ್ಷನ್ ಇದೆ, ಡ್ರೈನೇಜ್ ಫೆಸಿಲಿಟಿನೂ ಮಾಡಾಗಿದೆ ಇದು. ಸೊ ಇನ್ನೊಂದೇನು ಅಂತಂದರೆ ಇದು ಒಂದು ಒಳ್ಳೆ ಕಮರ್ಷಿಯಲ್ ಏರಿಯಾ ಸರ್ ಇದು. ಸೊ ಕಮರ್ಷಿಯಲ್ ಏರಿಯಾ ಅಂತಂದರೆ ಆಬ್ವಿಯಸ್ಲಿ ಎಲ್ಲ ಥರದ್ದು ಡೆವಲಪ್ಮೆಂಟು, ಎಲ್ಲ ಥರದ ಅಮ್ಯುನಿಟೀಸೂ ಬರುತ್ತೆ ಇಲ್ಲಿ. ಸುಮಾರು ನಮಗೊಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ರೇಡಿಯಸ್ಸಲ್ಲಿ ಸುಮಾರು ಏಳರಿಂದ ಎಂಟು ಕಾಲೇಜಸ್ಸು, ಎರಡು ಯೂನಿವರ್ಸಿಟಿಗಳು ಬರುತ್ತೆ. ಇಲ್ಲಿ ಏನಾದರೂ ಪಿ ಜಿ ಕಟ್ ಅಕಸ್ಮಾತ್ ಏನಾದರೂ ಅಕಸ್ಮಾತ್ ರೆಂಟಿಗೆ ಕೊಟ್ಟರೆ ಸರ್ ಮೂರಿಂದ ನಾಲ್ಕು ಲಕ್ಷ ಬಾಡಿಗೆ ಅಂತ ಗ್ಯಾರಂಟಿ ಸರ್ ಇಲ್ಲಿ. ಸರ್ ಇದು ಬಂದು Manyata Tech Park, Bharatiya City plus K N S Institute of Technology, Yenepoya college, ಆಮೇಲೆ ಇಲ್ಲಿ ಮಣಿಪಾಲ್ ಯೂನಿವರ್ಸಿಟಿ, ಕರ್ನಾಟಕ ಕಾಲೇಜು, ಸಿಂಧಿ ಯೂನಿವರ್ಸಿಟಿ, ಇದೆಲ್ಲ ಏನೇನು ಹೇಳಿದೀನೋ ಸರ್ ಎಲ್ಲ ಬಂದು ಫೈವ್ ಮಿನಿಟ್ಸಲ್ಲಿ ಹೋಗುವಂಥ ಒಂದು ಏರಿಯಾಸ್ ಇದೆಲ್ಲ ಇದು. Bangalore ಲ್ಲಿ ಯಾರೇ ಸೈಟ್ ತೊಗೊಂಡ್ರು ಡಾಕ್ಯುಮೆಂಟೇಷನ್ ನೋಡಿನೇ ಮುಂದಕ್ಕೆ ಹೋಗೋದು ತುಂಬ ಒಳ್ಳೇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಈ ಒಂದು ಲೇಔಟ್ ಡಾಕ್ಯುಮೆಂಟೇಷನ್ ಏನಾದರೂ ಪಾರ್ಟ್ ಬಂದರೆ ಸೊ ಇದು ಬಂದು ಡಿ ಸಿ ಕನ್ವರ್ಷನ್ ಆಗಿದೆ, ಇಂಡಿವಿಜುವಲ್ ಬಂದು ಬಿ ಖಾತಾ ಬರುತ್ತೆ sir, B B M P ಲಿಮಿಟ್ಸಲ್ಲಿ B B M P ಲಿಮಿಟ್ಸಲ್ಲಿ ಬರುತ್ತೆ ಸರ್ ಇದೆಲ್ಲ. ಸರ್ ಏನಿಲ್ಲ, ಫಸ್ಟ್ ಅವ್ರು ಸೈಟ್ ವಿಸಿಟ್ ಮಾಡಲಿ. ಸೈಟ್ ವಿಸಿಟ್ ಮಾಡಿದ್ಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಇಲ್ಲಿ ಸೈಟ್ಸ್ ಎಲ್ಲ ತೋರಿಸ್ತಾರೆ. ಯಾವುದಾದ್ರು ಸೈಟ್ ಇಷ್ಟ ಆದಲ್ಲಿ ಒಂದು ಅಮೌಂಟ್ ಟೋಕನ್ ಅಂತ ಮಾಡಲಿ ಅವರು. ಟೋಕನ್ ಮಾಡಿದ ನಂತರ ಸೊ ಅವರು ಒಂದು ಸೆಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ ನಾವು, ಅವರೊಂದು ಲೀಗಲ್ ವೆರಿಫಿಕೇಷನ್ ಮಾಡಿದ ನಂತರ ಅಗ್ರಿಮೆಂಟ್ಗಾದ್ರೂ ಹೋಗ್ಬೋದು, ಇಲ್ಲ ಡೈರೆಕ್ಟ್ ರಿಜಿಸ್ಟ್ರೇಷನ್ಗಾದ್ರೂ ಹೋಗ್ಬೋದು ಸರ್. ಸರ್ ಇಲ್ಲಿ ಬಂದು ಸಾವಿರದ ನಾನ್ನೂರು ಅಡಿಯಿಂದನೂ ಸ್ಟಾರ್ಟ್ ಆಗುತ್ತೆ, thousand four hundred, thousand eight hundred, thousand nine hundred plus ಎರಡು ಸಾವಿರ. ಸೊ ಈ ನಾಲ್ಕು ಮೆಷರ್ಮೆಂಟು, ನಾಲ್ಕು ಡೈಮೆನ್ಷನ್ಗಳು ಸಿಗುತ್ತೆ ಸರ್ ಇದು. ಸೊ ನಾವು ನೋಡೋದಾದ್ರೆ ಇದೇ ಮೇನ್ ರೋಡ್ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಸುಮಾರು ಗಾಡಿಗಳೆಲ್ಲ ಓಡಾಡ್ತಾ ಐತೆ, ಪ್ಲಸ್ ಬಿಸಿ ಏರಿಯಾ ಇದು ಹೇಳಬೇಕು ಅಂತಂದರೆ ಇಲ್ಲೊಂದು ಎರಡು ಸೈಟ್ ಸಿಗುತ್ತೆ ಸರ್. ಕಮರ್ಷಿಯಲ್ ಕಮರ್ಷಿಯಲ್ ಟೋಟಲ್ ನಾಲ್ಕು ಸೈಟ್ ಸಿಗುತ್ತೆ, ಒಂದು ಕಾರ್ನರು, ಒಂದು ನಾರ್ಮಲ್ಲು. ಸೊ ಇಲ್ಲಿ ಬೇಕಾದ್ರೆ ಕೆಳಗಡೆ ಅಂಗಡಿ ಕಟ್ ಕಟ್ಕೊಂಡು ಮೇಲ್ಗಡೆ ಪಿ ಜಿಗಾದ್ರೂ ಕೊಡ್ ಕೊಡ್ಬೋದು, ಅದ್ರಲ್ಲಿ ರೆಂಟಲ್ ಇನ್ಕಮ್ ಆದರೂ ಮಾಡ್ಕೋಬೋದು. ಸೇಮ್ ಎಲ್ಲ ಬಂದು ಒಳ್ಳೆ ಒಂದು ರೆಂಟಲ್ ಏರಿಯಾ ಅಂತಲೇ ಹೇಳ್ಬೋದು ಸರ್ ಇದನ್ನು. ಸೊ ಪ್ರೈಸಿಂಗ್ ವಿಚಾರಕ್ಕೆ ಬಂದರೆ ಹತ್ತುವರೆ ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗುತ್ತೆ, ಹನ್ನೆರಡುವರೆ ಸಾವಿರ ರೂಪಾಯಿವರೆಗೂ ಇದೆ ಸರ್ ಇಲ್ಲಿ. ಸರ್ ಏನಿಲ್ಲ, ಸೊ ಕಾಸಿಗೆ ತಕ್ಕಂಗೆ ಕಜಾಯ ಅಂತಿರಲ್ವಾ, ಸೊ ಇದು ಲೊಕ್ಯಾ ಲೊಕೇಶನ್ನು ಲೊಕ್ಯಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಅಕಸ್ಮಾತ್ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ಒಳ್ಳೆ ರೆಂಟಲ್ಸ್ ಆಗಲಿ, ಒಳ್ಳೆ ಇನ್ವೆಸ್ಟ್ಮೆಂಟ್ ಆಸ್ಪೆಕ್ಟಲ್ಲಿ ನೋಡಿದ್ರು ಸರ್ ಏನಿಲ್ಲ ಅಂದ್ರೂ ಆರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ರಿಟರ್ನ್ಸ್ ಗ್ಯಾರಂಟಿ ಸರ್ ಇಲ್ಲಿ. ಸರ್ ನಮ್ಮ ಲೇಔಟ್ಗೆ ಬರಬೇಕು ಅಂತಂದರೆ ಫಾರ್ ಎಕ್ಸಾಂಪಲ್ ಮೆಜೆಸ್ಟಿಕ್ಕಿಂದ ತೊಗೊಂಡ್ರೆ ಸೊ ಮೆಜೆಸ್ಟಿಕ್ಕಿಂದ ಹೆಬ್ಬಾಳ, ಹೆಬ್ಬಾಳ ನಾಗವಾರ, ತಣಿಸಂದ್ರ ಮೇನ್ ರೋಡ್ ಹಿಂಗೂ ಬರ್ಬೋದು. ಇಲ್ಲ ಅಂತ ಅಂದರೆ ನಮ್ಮ ಯಲಹಂಕ ಕೋಗಿಲು, ಕೋಗಿಲುಯಿಂದ ನಮ್ಮ ಲೇಔಟ್ ಹತ್ರ ತುಂಬ ಹತ್ರ ಸರ್. ಸೊ ಎರಡು ಎರಡು ರೀತಿಯಿಂದನೂ ಬರ್ಬೋದು. ಇಲ್ಲ ಅಂತ ಅಂದರೆ ಸೊ ಕೆಳಗಡೆ ನಂಬರ್ಸ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಸೊ ನಂಬರ್ ಕಾಲ್ ಮಾಡಿದಾಗ ಸೊ ಅವರು ನಿಮಗೆ ಗೈಡ್ ಮಾಡ್ತಾರೆ, ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮಗೆ ಗೈಡ್ ಮಾಡ್ತಾರೆ.